ತಮ್ಮ ಮನೆಗೆ ಮರಳಿ ಬಂದಿರುವ ಅನುಪಮ ನಿಮಗೆ ಆತ್ಮೀಯ ಸ್ವಾಗತ.
ಒಬ್ಬೊಬ್ರೆ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡಿ ನಂಗೆ.
ಈಗ ಹದಿನಾಲ್ಕನೇ ವಾರದಲ್ಲಿದ್ದೀವಿ. ಅವತ್ತು ರಘುನ ಕಂಡೆ, ಬಟ್ ಇವತ್ತು ಒಂದು ಮಗುನ ನೋಡ್ತಾ ಇದ್ದೀನಿ. ಪ್ರೀತಿಯಿಂದ ಈ ಮನೇಲಿ ರಘು ಅಣ್ಣ ರಘು ಅಣ್ಣ ಅಂತಾರೆ. ನನಗೂ ರಘು ಅಣ್ಣ ಅಂತ ಕರಿಬೇಕು ಅಂತ ಅನ್ಸುತ್ತೆ.
ಆಸ್ ಎ ಪರ್ಸನ್ ಅವರು ತುಂಬಾ ಇಷ್ಟ ನನಗೆ.
ಒಂದಷ್ಟು ಅವರು ನನ್ನನ್ನು ಅರ್ಥ ಮಾಡ್ಕೊಂಡ್ರು, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡೆ.
ತಮ್ಮ ಮನೆಗೆ ಮರಳಿ ಬಂದಿರುವ ಅನುಪಮ ನಿಮಗೆ ಆತ್ಮೀಯ ಸ್ವಾಗತ.
ಒಬ್ಬೊಬ್ರೆ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡಿ ನಂಗೆ.
ಈಗ ಹದಿನಾಲ್ಕನೇ ವಾರದಲ್ಲಿದ್ದೀವಿ. ಅವತ್ತು ರಘುನ ಕಂಡೆ, ಬಟ್ ಇವತ್ತು ಒಂದು ಮಗುನ ನೋಡ್ತಾ ಇದ್ದೀನಿ. ಪ್ರೀತಿಯಿಂದ ಈ ಮನೇಲಿ ರಘು ಅಣ್ಣ ರಘು ಅಣ್ಣ ಅಂತಾರೆ. ನನಗೂ ರಘು ಅಣ್ಣ ಅಂತ ಕರಿಬೇಕು ಅಂತ ಅನ್ಸುತ್ತೆ.
ಆಸ್ ಎ ಪರ್ಸನ್ ಅವರು ತುಂಬಾ ಇಷ್ಟ ನನಗೆ.
ಒಂದಷ್ಟು ಅವರು ನನ್ನನ್ನು ಅರ್ಥ ಮಾಡ್ಕೊಂಡ್ರು, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡೆ.
ತಮ್ಮ ಮನೆಗೆ ಮರಳಿ ಬಂದಿರುವ ಅನುಪಮ ನಿಮಗೆ ಆತ್ಮೀಯ ಸ್ವಾಗತ.
ಒಬ್ಬೊಬ್ರೆ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡಿ ನಂಗೆ.
ಈಗ ಹದಿನಾಲ್ಕನೇ ವಾರದಲ್ಲಿದ್ದೀವಿ. ಅವತ್ತು ರಘುನ ಕಂಡೆ, ಬಟ್ ಇವತ್ತು ಒಂದು ಮಗುನ ನೋಡ್ತಾ ಇದ್ದೀನಿ. ಪ್ರೀತಿಯಿಂದ ಈ ಮನೇಲಿ ರಘು ಅಣ್ಣ ರಘು ಅಣ್ಣ ಅಂತಾರೆ. ನನಗೂ ರಘು ಅಣ್ಣ ಅಂತ ಕರಿಬೇಕು ಅಂತ ಅನ್ಸುತ್ತೆ.
ಆಸ್ ಎ ಪರ್ಸನ್ ಅವರು ತುಂಬಾ ಇಷ್ಟ ನನಗೆ.
ಒಂದಷ್ಟು ಅವರು ನನ್ನನ್ನು ಅರ್ಥ ಮಾಡ್ಕೊಂಡ್ರು, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡೆ.
ತಮ್ಮ ಮನೆಗೆ ಮರಳಿ ಬಂದಿರುವ ಅನುಪಮ ನಿಮಗೆ ಆತ್ಮೀಯ ಸ್ವಾಗತ.
ಒಬ್ಬೊಬ್ರೆ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡಿ ನಂಗೆ.
ಈಗ ಹದಿನಾಲ್ಕನೇ ವಾರದಲ್ಲಿದ್ದೀವಿ. ಅವತ್ತು ರಘುನ ಕಂಡೆ, ಬಟ್ ಇವತ್ತು ಒಂದು ಮಗುನ ನೋಡ್ತಾ ಇದ್ದೀನಿ. ಪ್ರೀತಿಯಿಂದ ಈ ಮನೇಲಿ ರಘು ಅಣ್ಣ ರಘು ಅಣ್ಣ ಅಂತಾರೆ. ನನಗೂ ರಘು ಅಣ್ಣ ಅಂತ ಕರಿಬೇಕು ಅಂತ ಅನ್ಸುತ್ತೆ.
ಆಸ್ ಎ ಪರ್ಸನ್ ಅವರು ತುಂಬಾ ಇಷ್ಟ ನನಗೆ.
ಒಂದಷ್ಟು ಅವರು ನನ್ನನ್ನು ಅರ್ಥ ಮಾಡ್ಕೊಂಡ್ರು, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡೆ.
Bigg Boss.